ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ಅಧ್ಯಾತ್ಮ ವಿಚಾರವನ್ನು ನಿರೂಪಿಸಿದುದು ಎಂಬ ನೂರ ತೊಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಲೋಕದಲ್ಲಿ ಪುರುಷರು ಆತ್ಮವಿಚಾರವನ್ನು ಕುರಿತು ಚಿಂತಿಸಬೇಕಾದುದನ್ನು ಅಧ್ಯಾತ್ಮವೆಂದು ಹೇಳುವರಲ್ಲವೇ? ಹಾಗೆಂದರೇನು? ಆ ಅಧ್ಯಾತ್ಮವೆಂಬುದು ಎಂತಹುದು? ಅದನ್ನು ನನಗೆ ಉಪದೇಶಿಸಬೇಕು. ಸ್ಥಾವರ ಜಂಗಮಾತ್ಮಕವಾದ ಈ ಪ್ರಪಂಚವು ಎಲ್ಲಿಂದ ಹೇಗೆ ಸೃಷ್ಟಿಸಲ್ಪಟ್ಟಿತು? ಪ್ರಳಯದಲ್ಲಿ ಇದು ಎಲ್ಲಿಗೆ ಹೋಗಿ ಸೇರುವುದು ಎಂಬುದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಭೀಷ್ಮನು, ಧರ್ಮರಾಜ, ಅಧ್ಯಾತ್ಮ ವಿಚಾರವು ಶುಭಕರವಾದುದು, ಶ್ರೇಯಸ್ಕರವಾದುದು. ಪೂರ್ವಾಚಾರ್ಯರುಗಳು ಪ್ರಪಂಚದ ಸೃಷ್ಟಿ ಪ್ರಳಯಗಳನ್ನು ಕುರಿತು ಇದಕ್ಕೆ ಮೊದಲೇ ಹೇಳಿರುವರು. ಅದನ್ನು ತಿಳಿದ ಮನುಷ್ಯನು ಈ ಲೋಕದಲ್ಲಿ ಪ್ರೀತಿಯನ್ನು, ಸೌಖ್ಯವನ್ನು ಹೊಂದುವನು. ಆ ಜ್ಞಾನದಿಂದ ಉತ್ತಮ ಫಲವುಂಟು. ಅದು ಸಮಸ್ತ ಭೂತಗಳಿಗೂ ಹಿತಕರವಾದುದು. ರಾಜೇಂದ್ರ, ಸ್ಥಿರವಾದ ನೆಲೆಯುಳ್ಳದ್ದು ಶುದ್ಧವೂ ಆದ ಆತ್ಮವನ್ನು ಅಜ್ಞಾನವೆಂಬ ಅಂಧಕಾರವು ಯಾವಾಗಲೂ ಮರೆಸಿಕೊಂಡಿರುವುದು. ಅಜ್ಞಾನವೇ ಆತ್ಮರೂಪದಲ್ಲಿ ಕಾಣಿಸುತ್ತಿರುವುದು. ಆದರೆ ಆ ಆತ್ಮ ಸ್ವರೂಪವು ಅಂಧಕಾರದ ಮರೆಯಲ್ಲಿಯೂ ಚಂದ್ರನಂತೆ ಪ್ರಕಾಶಿಸುತ್ತಲೇ ಇರುವುದು. ಈ ಮರ್ಮವನ್ನು ತಿಳಿದ ಪ್ರಾಜ್ಞನು ಸಮಸ್ತ ಪಾಪಗಳಿಂದ ಮುಕ್ತನಾಗಿ ಬ್ರಹ್ಮ ಸಾರೂಪ್ಯವನ್ನು ಹೊಂದಬಲ್ಲನು. ಅಂಡಾವರಣಗಳಿಗಿಂತಲೂ ಹೊರಗೆ ವ್ಯಾಪಿಸಿರುವ ತಮಸ್ಸಿನಂತೆ ಅಜ್ಞಾನವು ವ್ಯಾಪಿಸಿರುವುದು. ಪೃಥಿವಿ ಮುಂತಾದ ಪಂಚಮಹಾಭೂತಗಳೇ ಎಲ್ಲ ಪ್ರಾಣಿಗಳ ಉತ್ಪತ್ತಿಗೂ ಲಯಕ್ಕೂ ಕಾರಣವೆನಿಸಿವೆ. ಸಮುದ್ರದಲ್ಲಿ ಅಲೆಗಳು ಮೇಲೆದ್ದು ತಿರುಗಿ ಆ ಸಮುದ್ರ ಜಲದಲ್ಲಿಯೇ ಅಡಗಿ ಹೋಗುವಂತೆ ಮಹಾಭೂತಗಳು ಕೂಡ ತಮ್ಮ ಉತ್ಪತ್ತಿ ಸ್ಥಾನದಲ್ಲಿಯೇ ತಿರುಗಿ ತಿರುಗಿ ಲಯ ಹೊಂದುತ್ತಿರುವವು. ಆಮೆಯು ತನ್ನ ಅವಯವಗಳನ್ನು ಆಗಾಗ ಹೊರಕ್ಕೆ ತಂದು ತಿರುಗಿ ತಿರುಗಿ ತನ್ನೊಳಗೆ ಒಡಗಿಸಿಕೊಳ್ಳುವಂತೆ ಸಮಸ್ತ ಭೂತಗಳಿಗೂ ಅಂತರಾತ್ಮನೆನಿಸಿ ಅವುಗಳನ್ನೇ ಶರೀರವಾಗಿ ಉಳ್ಳ ಈಶ್ವರನು ತನ್ನಲ್ಲಿಯೇ ಭೂತಗಳನ್ನು ಸೃಷ್ಟಿಸಿ ತಿರುಗಿ ತನ್ನಲ್ಲಿಯೇ ಅಡಗಿಸಿಕೊಳ್ಳುವನು. ಶರೀರದಲ್ಲಿ ಆ ಪಂಚಮಹಾಭೂತಗಳ ಗುಣಗಳು ಒಂದಾಗಿ ಸೇರಿಕೊಂಡಿರುವವು ಮತ್ತು ಅವು ಯಾವಾಗಲೂ ಉತ್ಪತ್ತಿ ಲಯಗಳನ್ನು ಹೊಂದುತ್ತಿರುವವು. ಆ ಶರೀರದೊಳಗೆ ಯಾವುದಿಲ್ಲದಿದ್ದರೆ ಶ್ರವಣ ದರ್ಶನ ಪ್ರಕಾಶಗಳೇನೂ ಇರುವುದಿಲ್ಲವೋ ಅವೆಲ್ಲವೂ ಯಾವುದನ್ನೇ ಆಶ್ರಯಿಸಿರುವವೋ ಅದೇ ಅಧ್ಯಾತ್ಮವೆನಿಸುವುದು. ಅದು ಏಕರೂಪವೆನಿಸಿದ್ದು ಹಲವು ಬಗೆಯ ಪ್ರಜ್ಞೆಗಳಿಂದ ಕೂಡಿದ ಜ್ಞಾನವೆನಿಸಿದೆ. ಈ ಸ್ಥಿತಿಯಲ್ಲಿ ಹೀಗೆಂದು ನಿರೂಪಿಸಿ ಹೇಳಲು ಸಾಧ್ಯವಾದ ಆ ಆತ್ಮನ ವಿಷಯದಲ್ಲಿ ನಿನ್ನ ನನ್ನ ನುಡಿಯೊಂದು ಹೊಂದಿಕೆಯಾಗಲಾರದು.
ಸ್ಪಷ್ಟ ಸೃಷ್ಟ ಪದಾರ್ಥಗಳಲ್ಲಿ ಶಬ್ದಾದಿ ಗುಣಗಳೆಲ್ಲ ಆಕಾಶದಿಂದ ಹುಟ್ಟುವವು. ಸ್ಥಾವರ ಜಂಗಮಾತ್ಮಕವಾದ ಈ ಜಗತ್ತೆಲ್ಲ ಅದರಲ್ಲಿಯೇ ಲಯಿಸುವವು, ತಿರುಗಿ ಅದರಿಂದಲೇ ಉತ್ಪನ್ನವಾಗುವವು. ಭೂತಾತ್ಮನೆನಿಸಿದ ಪರಮಾತ್ಮನು ಮಹಾಭೂತಗಳನ್ನು ಸೃಷ್ಟಿಸಿ ತಿರುಗಿ ತನ್ನಲ್ಲಿಯೇ ಉಪಸಂಹರಿಸಿಕೊಳ್ಳುವನು. ಭೂತಕರ್ತನಾದ ಆ ಈಶ್ವರನು ಸಮಸ್ತ ಭೂತಗಳಲ್ಲಿಯೂ ಆ ಪಂಚಮಹಾಭೂತಗಳನ್ನು ವಿಷಮವಾಗಿ ಅಂದರೆ ಹೆಚ್ಚು ಕಡಿಮೆಯಾಗಿ ಸೇರಿಸಿರುವನು. ಜೀವನು ಅಜ್ಞಾನದಿಂದ ಇದನ್ನು ಅರಿಯಲಾರನು. ಶಬ್ದ, ಶ್ರೋತ್ರ, ರಂಧ್ರಗಳೆಂಬಿವು ಮೂರು ಆಕಾಶದಿಂದ ಹುಟ್ಟುವವು. ಸ್ಪರ್ಶ, ಚೇಷ್ಟೆ, ಕು ಇವು ಮೂರು ವಾಯುವಿನಿಂದ ಹುಟ್ಟುವವು. ರೂಪ, ನೇತ್ರ, ಜೀರ್ಣವೆಂಬಿವು ಮೂರು ತೇಜಸ್ಸಿನಿಂದ ಉಂಟಾಗುವವು. ರಸ, ದೇವ, ನಾಲಗೆ ಇವು ಮೂರು ನೀರಿನ ಗುಣಗಳು. ವಾಸನೆ, ಮೂಗು, ಶರೀರವೆಂಬಿ ಮೂರು ಭೂಮಿಯ ಗುಣಗಳು. ಮಹಾಭೂತಗಳು ಇವು ಐದು. ಆರನೆಯದು ಮನಸ್ಸು. ಇಂದ್ರಿಯಗಳು, ಮನಸ್ಸು, ಜೀವನ ಜ್ಞಾ ಜೀವನ ಜ್ಞಾನ ಸಾಧನಗಳು. ಏಳನೆಯದು ಬುದ್ಧಿ. ಕ್ಷೇತ್ರಜ್ಞನು ಎಂಟನೆಯವನು. ಕಣ್ಣು ಮೊದಲಾದ ಇಂದ್ರಿಯಗಳೆಲ್ಲ ದರ್ಶನಾದಿ ಕಾರ್ಯಗಳಿಗೆ ಮಾತ್ರವೇ. ಮನಸ್ಸು ಅಂತಹ ದರ್ಶನಾದಿ ಕಾರ್ಯಗಳನ್ನು ತಾನಾಗಿ ನಿರ್ವಹಿಸಲಾರದುದರಿಂದ ಸಂಶಯವನ್ನು ತಂದೊಡ್ಡುವುದು. ಈ ತಿಳುವಳಿಕೆಯನ್ನೆಲ್ಲ ನಿಶ್ಚಿತವಾಗಿ ಮಾಡುವುದೇ ಬುದ್ಧಿ. ಕ್ಷೇತ್ರಜ್ಞನು ಇವಕ್ಕೆಲ್ಲ ಬರೀ ಸಾಕ್ಷಿಯಾಗಿ ನೋಡುತ್ತಿರುವನು. ಬುದ್ಧಿ ಎಂಬುದು ಚೈತನ್ಯ ಶಕ್ತಿಯಿಂದ ವ್ಯಾಪ್ತವಾಗಿ ಚೇತನೆ ಎಂದು ಕರಲ್ ಕರೆಯಲ್ಪಡುವುದು. ಆ ಚೈತನ್ಯವಿದ್ದಾಗ ಜೀವನು ತಾನು ಅದಕ್ಕಿಂತ ಬೇರೆಯಾಗಿದ್ದು ಎಲ್ಲವನ್ನೂ ತಿಳಿಯುವನು. ತಮೋಗುಣವೆಂಬ ಅಜ್ಞಾನವು ಶರೀರವನ್ನು ಬಿಟ್ಟಂತೆಯೂ ಬಿಡದಂತೆಯೂ ಕಾಣಿಸುತ್ತಿರುವುದು. ಸಾಕ್ಷಿ ಭೂತವೆನಿಸಿದ ಆತ್ಮವು ಆ ತಮಸ್ಸನ್ನು ಅಂದರೆ ಅಜ್ಞಾನವನ್ನು ತಿಳಿದುಕೊಂಡು ಅದನ್ನು ನೀಗಿಸತಕ್ಕುದಾಗಿದೆ. ಎರಡು ಅಂಗಾಲುಗಳಿಗೆ ಮೇಲಿರುವ ಶರೀರವನ್ನು ಆತ್ಮವೆಂಬುದು. ಕೆಳಗು ಮೇಲೂ ಎಲ್ಲ ಕಡೆಯೂ ಎಡಬಿಡದೆ ವ್ಯಾಪಿಸಿಕೊಂಡು ಎಲ್ಲವನ್ನೂ ತಿಳಿಯುತ್ತಿರುವುದು. ಈ ಲೋಕದಲ್ಲಿರುವ ಪುರುಷನು ಇಂದ್ರಿಯಗಳನ್ನು ಪೂರ್ಣವಾಗಿ ನಿಗ್ರಹಿಸಿಡಬೇಕು. ಸತ್ವ ರಜಸ್ ತಮಸ್ಸುಗಳೆಂಬ ಗುಣಗಳನ್ನು ಜಯಿಸಬೇಕು. ಆ ಮೂರು ಗುಣಗಳು ಇಂದ್ರಿಯಗಳನ್ನೇ ಆಶ್ರಯಿಸಿವೆ. ಮನುಷ್ಯನು ಲೋಕದಲ್ಲಿರುವ ಪ್ರಾಣಿಗಳ ಹುಟ್ಟು ಸಾವುಗಳನ್ನು ಸ್ವಬುದ್ಧಿಯಿಂದ ವಿಮರ್ಶಿಸಿ ತಿಳಿದುಕೊಂಡಾಗ ಅವನಿಗೆ ಕ್ರಮವಾಗಿ ಒಳ್ಳೆಯ ಶಾಂತಿಯುಂಟಾಗುವುದು. ಆ ಸತ್ವಾದಿ ಗುಣಗಳೇ ಬುದ್ಧಿಯನ್ನು ವಿಷಯಗಳ ಕಡೆಗೆ ಎಳೆದುಕೊಂಡು ಹೋಗುವವು. ಇಂದ್ರಿಯಗಳು, ಆರನೆಯದಾದ ಮನಸ್ಸು ಬುದ್ಧಿ ರೂಪಗಳೇ. ಬುದ್ಧಿ ಇಲ್ಲದಿದ್ದರೆ ಗುಣಗಳು ಎಲ್ಲಿಂದ ಬರುವವು? ಅವೇನು ಮಾಡಬಲ್ಲವು? ಇದರಿಂದ ಸ್ಥಾವರ ಜಂಗಮಾತ್ಮಕವಾದ ಜಗತ್ತೆಲ್ಲವೂ ಬುದ್ಧಿಮಯವೇ ಆಗಿರುವುದು. ಜಗತ್ತು ಹುಟ್ಟುವುದಕ್ಕೂ ಲಯಿಸುವುದಕ್ಕೂ ಬುದ್ಧಿಯ ಉತ್ಪತ್ತಿ ಲಯಗಳೇ ಮೂಲವು. ಅದು ಇದರಿಂದಲೇ ವೇದಗಳಲ್ಲಿ ಸಮಸ್ತವು ಬುದ್ಧಿಮಯವೆಂದು ನಿರೂಪಿಸಲ್ಪಟ್ಟಿವೆ.
ಮನುಷ್ಯನು ಯಾವ ಬುದ್ಧಿಯಿಂದ ನೋಡಬಲ್ಲನೋ ಅದೇ ನೇತ್ರೇಂದ್ರಿಯವು. ಅದರಂತೆಯೇ ಅವನು ಕೇಳುವಾಗ ಅದೇ ಕಿವಿಯೆಂದು, ವಾಸನೆಯನ್ನು ಗ್ರಹಿಸುವಾಗ ಮೂಗೆಂದು, ರಸಗ್ರಹಣ ಮಾಡುವಾಗ ನಾಲಿಗೆಯೆಂದು, ಸ್ಪರ್ಶ ಜ್ಞಾನದಿಂದ ಚರ್ಮವೆಂದು, ಈ ಹಲವು ಇಂದ್ರಿಯಗಳ ರೂಪವಾಗಿ ವಿಕಾರ ಹೊಂದಿ ಬುದ್ಧಿಯೇ ಕೆಲಸ ಮಾಡುವುದು. ಬುದ್ಧಿಯೇ ಯಾವುದಾದರೂ ಒಂದು ವಿಷಯವನ್ನು ಉದ್ದೇಶಿಸಿ ಸಂಕಲ್ಪಿಸಿಕೊಂಡಾಗ ಮನಸ್ಸೆನಿಸುವುದು. ಹೀಗೆ ಬುದ್ಧಿಗೆ ಆಧಾರಗಳೈದು. ಅವೈದರ ಪ್ರಯೋಜನಗಳು ಬೇರೆ ಬೇರೆಯಾಗಿವೆ. ಅವುಗಳನ್ನೇ ಇಂದ್ರಿಯಗಳೆನ್ನುವರು. ಬುದ್ಧಿತತ್ವವು ಅವುಗಳನ್ನು ಅದೃಶ್ಯವಾಗಿ ಹಿಡಿದಿರುವುದು. ಆ ಬುದ್ಧಿಯು ಪುರುಷನನ್ನು ಆಶ್ರಯಿಸಿ ಸತ್ವಾದಿ ಗುಣಗಳಲ್ಲಿ ಪ್ರವರ್ತಿಸಿ ಒಮ್ಮೆ ಸಂತೋಷಿಸುವುದು, ಇನ್ನೊಮ್ಮೆ ದುಃಖಿಸುವುದು, ಮತ್ತೊಮ್ಮೆ ಸುಖ ದುಃಖಗಳೆರಡೂ ಇಲ್ಲದಂತಿರುವುದು. ಹೀಗೆ ಮನುಷ್ಯರ ಮನಸ್ಸಿನಲ್ಲಿರುವ ಮೂರು ಗುಣಗಳಲ್ಲಿ ವರ್ತಿಸುತ್ತಾ ಎಲ್ಲ ವಸ್ತು ಸ್ವರೂಪದಿಂದ ಇರುವ ಆ ಬುದ್ಧಿಯು ಆಗಾಗ ಸಮುದ್ರವು ಉಕ್ಕಿ ಅಲೆಯಾಟಗಳಿಂದ ತನ್ನ ಮೇರೆಯನ್ನು ಮೆಟ್ಟಿ ಮೇಲೇರುವಂತೆ ಆ ಮೂರು ಗುಣಗಳನ್ನು ಅತಿಕ್ರಮಿಸಿ ಆತ್ಮರೂಪದಿಂದ ಇರುವುದು ಉಂಟು. ಆ ಮೂರು ಗುಣಗಳನ್ನು ಅತಿಶಯಿಸಿದ ಆ ಆತ್ಮರೂಪವು ಮನಸ್ಸಿನಲ್ಲಿ ಸೂಕ್ಷ್ಮವಾಗಿ ಅಡಗಿರುವುದು. ಕಾರ್ಯ ಪ್ರವರ್ತಕವಾದ ರಜೋಗುಣವು ಬುದ್ಧಿಯನ್ನು ಆವರಿಸಿದಾಗ ಆ ಬುದ್ಧಿಯು ಎಲ್ಲ ಇಂದ್ರಿಯಗಳನ್ನು ಕದಲಿಸಿ ಹೊರಕ್ಕೆ ದೂಡುವುದು. ಆ ಇಂದ್ರಿಯಗಳು ವಿಷಯಗಳ ಕಡೆಗೆ ತಿರುಗಿದಾಗ ಅದರಿಂದ ಪ್ರೀತಿ ರೂಪವಾದ ಸತ್ವವು ಅಥವಾ ಪ್ರಕಾಶವು, ಅಜ್ಞಾನ ರೂಪವಾದ ತಮಸ್ಸು ವರ್ತಿಸುವವು. ಸತ್ವ, ರಜಸ್ಸು, ತಮಸ್ಸುಗಳೆಂಬಿ ಮೂರು ಗುಣಗಳಲ್ಲಿ ಸತ್ವವೆಂಬುದಕ್ಕೆ ಪ್ರೀತಿ, ರಜಸ್ಸೆಂಬುದಕ್ಕೆ ಶೋಕವು, ತಮಸ್ಸೆಂಬುದಕ್ಕೆ ಮೋಹವು, ಇವು ಮೂರು ಲಕ್ಷಣಗಳೆನಿಸಿವೆ. ಲೋಕದ ಭಾವಗಳೆಲ್ಲ ಅಥವಾ ವಸ್ತುಗಳೆಲ್ಲ ಈ ಮೂರು ಗುಣಗಳಲ್ಲಿ ಅಡಗಿರುವವು. ಧರ್ಮರಾಜ, ಹೀಗೆ ಬುದ್ಧಿಗತಿಯನ್ನೆಲ್ಲ ನಾನು ನಿನಗೆ ವಿವರಿಸಿದೆನು. ಧೀಮಂತನಾದವನು ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿಡಬೇಕು. ಸತ್ವಾದಿಗಳಾದ ಮೂರು ಗುಣಗಳು ಯಾವಾಗಲೂ ಪ್ರಾಣಿಗಳನ್ನು ಆಶ್ರಯಿಸಿರುವವು. ಒಂದೊಂದು ಪ್ರಾಣಿಯ ಭಾವನೆಯಲ್ಲಿಯೂ ಸಾತ್ವಿಕ, ರಾಜಸ, ತಾಮಸವೆಂಬ ಮೂರು ವಿಧಗಳುಂಟು. ಸತ್ವಗುಣದಲ್ಲಿ ಸುಖವು, ರಜೋಗುಣದಲ್ಲಿ ದುಃಖವು ಸಂಭವಿಸಿ ಸಂಬಂಧಿಸಿರುವುದು. ಎರಡು ತಮೋಗುಣಗಳೊಡನೆ ಕಲೆತಾಗ ಸುಖವಾಗಲಿ ದುಃಖವಾಗಲಿ ತಿಳುವಳಿಕೆಗೆ ಬಾರದೆ ಕೇವಲ ಭ್ರಮ ಮಾತ್ರವೇ ಇರುವುದು. ದೇಹದಲ್ಲಿ ಅಥವಾ ಮನಸ್ಸಿನಲ್ಲಿ ಸುಖ ಭಾವನೆಯನ್ನು ಉಂಟು ಮಾಡುವುದು ಯಾವುದೋ ಅದು ಸಾತ್ವಿಕ ಸಂಬಂಧವುಳ್ಳದ್ದೆಂದು ತಿಳಿದು ಅದರಲ್ಲಿ ಉದಾಸೀನನಾಗಿರಬೇಕು. ತನಗೆ ಅಪ್ರಿಯವಾಗಿ ದುಃಖಕರವಾಗಿರುವುದು ರಜೋಗುಣದ ಪ್ರವೃತ್ತಿಯೆಂದು ತಿಳಿದು ಅದನ್ನು ಚಿಂತಿಸಬಾರದು. ಯಾವುದು ಮೋಹಕ್ಕೆ ಎಡೆಯಾಗಿ ನಿಶ್ಚಯ ಜ್ಞಾನವಿಲ್ಲದೆ ಹೀಗೆಂದು ಊಹಿಸುವುದಕ್ಕೂ ಸಾಧ್ಯವಿಲ್ಲದಿರುವುದು ಅದನ್ನು ತಮೋಗುಣವೆಂದು ತಿಳಿಯಬೇಕು.
ಪ್ರೇಮ, ಸಂತೋಷ, ಆನಂದ, ಸುಖ, ಶಾಂತಿ ಎಂಬುವು ಸಾತ್ವಿಕ ಗುಣಗಳು. ಮನುಷ್ಯನಿಗೆ ಇವು ಅಪೂರ್ವವಾಗಿ ಲಭಿಸುವವು. ಅಸಂತುಷ್ಟಿ, ಪರಿತಾಪ, ಶೋಕ, ಅತ್ಯಾಶೆ, ಅಸಹನೆ ಇವೆಲ್ಲ ರಾಜಸಗಳು. ಇವು ಸಕಾರಣವಾಗಿಯೂ ನಿಷ್ಕಾರಣವಾಗಿಯೂ ತೋರುವುದುಂಟು. ಅಭಿಮಾನ, ಅವಿವೇಕ, ಅಜಾಗರೂಕತೆ, ನಿದ್ದೆ ನಿದ್ರೆ, ಸೋಮಾರಿತನ ಇವೆಲ್ಲವೂ ತಾಮಸ ಗುಣಗಳು. ಮನುಷ್ಯನು ದೌರ್ಭಾಗ್ಯದಿಂದ ಇವುಗಳಿಗೆ ಪಾತ್ರನಾಗುವನು. ಬಹುದೂರಕ್ಕೆ ಹೋಗುವ ಮತ್ತು ಬಹುವಿಧವಾಗಿ ಸುತ್ತುವ ಸ್ವಭಾವವುಳ್ಳ ಆಶೆ ಮತ್ತು ಸಂಶಯಗಳಿಂದ ತುಂಬಿದ ಮನಸ್ಸನ್ನು ಯಾವನು ಸ್ಥಿರವಾಗಿ ಇರಿಸಬಲ್ಲನೋ ಅಂತಹವನು ಇಹದಲ್ಲಿಯೂ ಪರದಲ್ಲಿಯೂ ಸುಖಿಯಾಗುವನು. ಸೂಕ್ಷ್ಮವಾದ ಬುದ್ಧಿ, ಕ್ಷೇತ್ರಜ್ಞನೆನಿಸಿದ ಆತ್ಮನು ಇವೆರಡಕ್ಕೂ ಇರುವ ತಾರತಮ್ಯವನ್ನು ನೋಡು. ಇವುಗಳಲ್ಲಿ ಬುದ್ಧಿ ಎಂಬುದು ಗುಣಗಳನ್ನು ಸೃಷ್ಟಿಸಿಕೊಳ್ಳುವುದು, ಆತ್ಮವೆಂಬುದು ಸೃಷ್ಟಿಸದು. ಹತ್ತಿಯ ಹಣ್ಣು, ಅದರೊಳಗಿನ ಹುಳು ಇವೆರಡು ಒಂದಾಗಿ ಸೇರಿದಂತೆ ಕಂಡರೂ ಅವು ಬೇರೆ ಬೇರೆಯಾಗಿ ಇರುವವು. ಅದರಂತೆ ಸ್ವಭಾವದಲ್ಲಿ ಬೇರ್ಪಟ್ಟ ಬುದ್ಧಿಯು ಕ್ಷೇತ್ರಜ್ಞನು ಒಂದಾಗಿ ಇರುವುದನ್ನೇ ನಾವು ಕಾಣುವೆವು. ನೀರು ಮತ್ತು ಮೀನು ಯಾವಾಗಲೂ ಒಂದಾಗಿ ಸೇರಿದ್ದರೂ ಯಾವಾಗಲೂ ಒಂದಕ್ಕೊಂದು ಭಿನ್ನವೇ ಆಗಿರುವಂತೆ ಬುದ್ಧಿಯನ್ನು ಕ್ಷೇತ್ರಜ್ಞನನ್ನು ತಿಳಿಯಬೇಕು. ಬುದ್ಧಿಯ ಗುಣಗಳು ಆತ್ಮವನ್ನು ತಿಳಿಯಲಾರವು. ಆತ್ಮವಾದರೂ ಬುದ್ಧಿಯ ಗುಣಗಳನ್ನೆಲ್ಲ ತಿಳಿಯಬಲ್ಲದು. ಹೀಗೆ ಗುಣಗಳಿಗೆ ಸಾಕ್ಷಿ ಎನಿಸಿದ ಆತ್ಮನು ತಾನು ನೋಡುವ ಗುಣಗಳನ್ನು ತನ್ನನ್ನೇ ಸೇರಿದಂತೆ ನೆನೆಸುವನು. ಚೇಷ್ಟೆ, ಜ್ಞಾನ ಇವುಗಳೊಂದೂ ಇಲ್ಲದೆ ಬುದ್ಧಿಯನ್ನು ಏಳನೆಯದಾಗಿ ಉಳ್ಳ ಆರು ಇಂದ್ರಿಯಗಳ ದ್ವಾರದಿಂದ ಆತ್ಮವು ಅದನ್ನೆಲ್ಲ ತಿಳಿಯುವುದು. ದೀಪವು ತನ್ನ ಮೇಲೆ ಮುಚ್ಚಿಕೊಂಡಿರುವ ವಸ್ತುಗಳ ದ್ವಾರದಿಂದ ಕಿರಣಗಳನ್ನು ಪ್ರಸರಿಸಿ ಸುತ್ತಮುತ್ತಿನ ವಸ್ತುಗಳನ್ನು ಕಾಣಿಸುವಂತೆ ಆತ್ಮವು ವಿಷಯ ಪ್ರಕಾಶವನ್ನು ಆ ದ್ವಾರದಿಂದ ತಿಳಿಸುವುದು. ಬುದ್ಧಿಯು ಗುಣಗಳನ್ನು ಸೃಷ್ಟಿಸುವುದು. ಕ್ಷೇತ್ರಜ್ಞನು ಅದನ್ನು ಸಾಕ್ಷಿಯಾಗಿ ನೋಡುವನು. ಬುದ್ಧಿಗೂ ಕ್ಷೇತ್ರಜ್ಞನಿಗೂ ಇರುವ ಸಂಯೋಗವು ಇಂತಹುದೇ. ಬುದ್ಧಿ ಮತ್ತು ಆತ್ಮ ಎಂಬಿವೆರಡಕ್ಕೂ ಇರುವ ಈ ಸಂಬಂಧವು ಅನಾದಿಯಾದುದು. ಬುದ್ಧಿಗಾಗಲಿ ಕ್ಷೇತ್ರಜ್ಞನೆನಿಸಿದ ಆತ್ಮನಿಗಾಗಲಿ ಆಶ್ರಯವಾದುದು ಬೇರೊಂದಿಲ್ಲ. ಬುದ್ಧಿಯು ಮನಸ್ಸನ್ನು ಪ್ರೇರಿಸುವುದೇ ಹೊರತು ತಾನಾಗಿ ಗುಣಗಳನ್ನು ಹೊರಪಡಿಸುವುದಿಲ್ಲ. ಯಾವಾಗ ಮನುಷ್ಯನು ಇಂದ್ರಿಯ ದ್ವಾರಗಳಿಂದ ಹೊರಡುವ ಗುಣಗಳೆಂಬ ಕಿರಣಗಳನ್ನು ಮನಸ್ಸಿನಲ್ಲಿಯೇ ಅಡಗಿಸಿಡುವನು, ಆಗ ಘಟ ದೀಪದಂತೆ ಅಂತರಾತ್ಮವು ಒಳಗೆ ಪ್ರಕಾಶಿಸುವುದು. ಯಾವನು ಕರ್ಮಗಳನ್ನು ನೀಗಿ ಯಾವಾಗಲೂ ಆತ್ಮದಲ್ಲಿ ಪ್ರೇಮವುಳ್ಳವನಾಗಿ ಮುನಿಯಾಗಿರುವನು, ಅವನು ಆ ಕರ್ಮ ತ್ಯಾಗದಿಂದ ಎಲ್ಲ ಪ್ರಾಣಿಗಳಲ್ಲಿ ಆತ್ಮಭೂತನೆಂದು ತಿಳಿದು ಉತ್ತಮ ಗತಿಯನ್ನು ಹೊಂದುವನು. ನೀರಿನಲ್ಲಿದ್ದರೂ ಹಂಸವು ಆ ನೀರಿನಲ್ಲಿ ಹೇಗೆ ನೆನೆಯದಿರುವುದೋ ಹಾಗೆಯೇ ಆತ್ಮಸ್ವರೂಪ ಜ್ಞಾನವುಳ್ಳವನು ಪ್ರಾಣಗಳಲ್ಲಿ ಸಂಘವಿಲ್ಲದಿರುವನು. ಹೀಗೆ ಸಂಘರಹಿತವಾದ ಸ್ವಭಾವವುಳ್ಳ ಆತ್ಮಸ್ವರೂಪವನ್ನು ಸ್ವಬುದ್ಧಿಯಿಂದ ತಿಳಿದವನು ಆನಂದಿಸುವನು. ಅವನಿಗೆ ದುಃಖ, ಸಂತೋಷ, ಮತ್ಸರಗಳೇನೂ ಇರಲಾರವು. ಹೀಗೆ ಆತ್ಮತತ್ವವನ್ನು ತಿಳಿಯಬಲ್ಲವನು ಜೇಡರ ಹುಳವು ತನ್ನಲ್ಲಿಯೇ ತನಗೆ ಬೇಕಾದ ನೂಲಳೆಗಳು ಜೇಡರ ಹುಳವು ತನ್ನಲ್ಲಿಯೇ ತನಗೆ ಬೇಕಾದ ನೂಲೆಳೆಗಳನ್ನು ಉಂಟು ಮಾಡುವಂತೆ ತನಗೆ ಬೇಕಾದ ಕೋರಿಕೆಗಳನ್ನೆಲ್ಲ ತನ್ನಲ್ಲಿ ಪಡೆಯಬಲ್ಲನು. ಆದರೆ ಗುಣಗಳನ್ನು ನೂಲೆಳೆಗಳಂತೆ ಭಾವಿಸಬೇಕು. ಜ್ಞಾನಿಯು ಆ ನೂಲುಗಳಿಂದ ತಾನು ಕಟ್ಟಲ್ಪಡುವುದಿಲ್ಲ. ಕೆಲವರು ಅಂದರೆ ಯೋಗಜ್ಞರು ಗುಣಗಳು ನಷ್ಟವಾಗಲಾರವೆಂದು, ಬೇರೆ ಕೆಲವರು ಅಂದರೆ ವೇದಾಂತಿಗಳು ನಶಿಸುವವೆಂದು ಹೇಳುವರು. ನಶಿಸುವುದಿಲ್ಲವೆಂದು ಹೇಳತಕ್ಕವರು ಅದಕ್ಕೆ ವಿರುದ್ಧವಾದ ಪ್ರಮಾಣಗಳು ಆ ಗುಣಗಳೆಲ್ಲ ನಶಿಸುವುದಾಗಿ ಹೇಳುವವರು ಅದಕ್ಕೆ ತಕ್ಕ ಸ್ಮೃತಿಗಳನ್ನು ಆಶ್ರಯಿಸಿರುವರು. ಇವೆರಡು ಪಕ್ಷಗಳನ್ನು ಚೆನ್ನಾಗಿ ವಿಮರ್ಶಿಸಿ ಅವೆರಡರಲ್ಲಿ ಯಾವುದು ಸರಿ ಎಂಬುದನ್ನು ಸ್ವಬುದ್ಧಿಯಿಂದ ನಿಶ್ಚಯಿಸಿಕೊಳ್ಳಬೇಕು. ಹೀಗೆ ಬಿಡಿಸಲಾರದ ಗಂಟಿನಂತೆ ಮನಸ್ಸಿಗೆ ಸಂಶಯವನ್ನು ಹುಟ್ಟಿಸಿ ಬುದ್ಧಿಯನ್ನು ಕದಲಿಸುವ ಈ ವಿಷಯವನ್ನು ನಿರ್ಧರಿಸಿದವರೇ ಸುಖದಿಂದ ಇರುವರು. ಸಂಶಯವು ನೀಗಿದಾಗ ಶೋಕಕ್ಕೆ ಕಾರಣವಿಲ್ಲ. ಮೈಲಿಗೆಯುಳ್ಳ ಮನುಷ್ಯನು ತುಂಬಿದ ಹೊಳೆಯಲ್ಲಿ ಇಳಿದು ಸ್ನಾನ ಮಾಡಿ ಶುದ್ಧನಾಗುವಂತೆ ಅಜ್ಞಾನವುಳ್ಳವರು ಅದನ್ನು ನೀಗಿ ಸುಜ್ಞಾನಿಗಳಾಗಬಹುದು. ನದಿಯಲ್ಲಿ ಬಿದ್ದವನು ದೂರದ ದಡವನ್ನು ಕಂಡು ಅದನ್ನು ಸೇರುವುದಕ್ಕಾಗಿ ತತ್ತಳಿಸುವನು. ತೀರವನ್ನು ಮುಟ್ಟಿಸುವ ದೋಣಿಯನ್ನು ಕಂಡು ಸಂತೋಷ ಹೊಂದುವನು. ಅದರಂತೆ ಆತ್ಮತತ್ವವನ್ನು ತಿಳಿಸುವ ಜ್ಞಾನವೇ ತಾಪವನ್ನು ನೀಗಿಸುವುದು. ಆ ಆತ್ಮಜ್ಞಾನವು ಒಡನೆ ಸಂಸಾರವನ್ನು ದಾಟಿಸುವುದು. ಈ ಆತ್ಮಜ್ಞಾನದಿಂದ ಮನುಷ್ಯನಿಗೆ ಅಜ್ಞಾನ ಲೇಷವೂ ಇಲ್ಲದ ಶುದ್ಧ ಜ್ಞಾನವು ಲಭಿಸುವುದು. ಆಗ ಅವನಿಗೆ ಪ್ರಾಣಿಗಳ ಉತ್ಪತ್ತಿ ಲಯಗಳು ಹೇಗೆಂಬುದು ಸ್ವಬುದ್ಧಿಗೆ ತಾನಾಗಿ ಗೋಚರಿಸುವುದು. ಒಳ್ಳೆ ವಿರಕ್ತಿ ಹುಟ್ಟುವುದು. ಧರ್ಮಾರ್ಥ ಕಾಮಗಳೆಂಬುವು ಮೂರು ಅನಿತ್ಯವೆಂಬುದನ್ನು ತಿಳಿದು ತನ್ನ ಆತ್ಮಸ್ವರೂಪವನ್ನು ತನ್ನಲ್ಲಿಯೇ ತಿಳಿದು ಧ್ಯಾನಿಸುವವನು ಲೌಕಿಕವಾದ ಉತ್ಸಾಹಗಳಿಂದ ನಿವೃತ್ತನಾಗಿ ಮುಕ್ತಿಯನ್ನು ಹೊಂದುವನು. ವಿಷಯಗಳನ್ನೇ ಹಿಂಬಾಲಿಸಿ ಹೋಗತಕ್ಕವುಗಳು ದುರ್ನಿವಾರಗಳು ಆದ ಇಂದ್ರಿಯಗಳನ್ನು ಅಡಗಿಸಲಾರದವನಿಗೆ ಆತ್ಮಜ್ಞಾನವು ಸುಲಭವಲ್ಲ. ಆತ್ಮಜ್ಞಾನವು ಹುಟ್ಟಿದ ಮೇಲೆಯೇ ಜ್ಞಾನಿ ಎನಿಸುವನು. ಇದು ಹೊರತು ಜ್ಞಾನಕ್ಕೆ ಬೇರೆ ಲಕ್ಷಣವಿಲ್ಲ. ಈ ಜ್ಞಾನವುಳ್ಳವನು ಪ್ರಪಂಚವನ್ನೆಲ್ಲ ನಿಸ್ಸಾರವೆಂದು ಎಣಿಸುವನು. ಅಂತಹವನು ಲೋಕಕ್ಕೆ ಹೊರಗಾದವನಂತೆ ಕಾಣುವನು. ಹೊಗೆ ಹಿಡಿದ ಬೆಂಕಿಯಲ್ಲಿ ಕಾಂತಿಯು ಹೊರಕ್ಕೆ ಕಾಣದಂತೆ ಅಜ್ಞಾನವಿದ್ದಾಗ ಆತ್ಮಕ್ಕೆ ಬುದ್ಧಿಯು ಪ್ರಕಾಶಿಸಲಾರದು. ಆದರೆ ಆತ್ಮಕ್ಕೆ ಯಾವಾಗಲೂ ಎಲ್ಲಿಯೂ ಅಡ್ಡಿಯಿರುವುದಿಲ್ಲ. ಇದರಂತೆ ಶರೀರಕ್ಕೆ ನಿಯಾಮಕವಾದ ಆತ್ಮಕ್ಕೆ ತಿಳಿವುಂಟಾದಾಗ ಮನುಷ್ಯನಿಗೆ ಆ ಮೋಕ್ಷದ ದಾರಿಯು ಚೆನ್ನಾಗಿ ತಿಳಿಯುವುದು. ಅದು ಇಂದ್ರಿಯಗಳಿಗೆ ಗೋಚರವಲ್ಲದೆ ಅತಿ ಸೂಕ್ಷ್ಮವಾಗಿಯೂ ಇರುವುದರಿಂದ ಮೋಕ್ಷ ಮಾರ್ಗವು ಸುಲಭವಾಗಿ ತಿಳಿಯುವ ಹಾಗಿಲ್ಲ. ಆತ್ಮಜ್ಞಾನ ಉಂಟಾದಾಗಲೇ ಧೀಮಂತರಿಗೆ ತಾವು ಕೃತಕೃತ್ಯರೆಂಬ ಭಾವವು ಹುಟ್ಟುವುದು. ಅಜ್ಞಾನಿಗಳಿಗೆ ಭಯವನ್ನು ಉಂಟುಮಾಡುವುದು ಯಾವುದೋ ಅದು ಜ್ಞಾನಿಗಳಿಗೆ ಭಯವನ್ನು ಹುಟ್ಟಿಸದು.
ಮೋಕ್ಷಕ್ಕಿಂತಲೂ ಉತ್ತಮವಾದ ಗತಿಯಿಲ್ಲ. ಆತ್ಮಜ್ಞಾನಿಗಳಲ್ಲಿ ಗತಿ ತಾರತಮ್ಯವೂ ಇಲ್ಲ. ಗುಣವಿದ್ದಾಗಲೇ ಆ ತಾರತಮ್ಯವು. ಫಲಾಪೇಕ್ಷೆಯಿಲ್ಲದ ಕರ್ಮಗಳಿಂದ ಮನುಷ್ಯನು ಪ್ರಾರಬ್ಧ ಕರ್ಮಗಳನ್ನೆಲ್ಲ, ಪ್ರಾರಬ್ಧ ಪಾಪಗಳನ್ನೆಲ್ಲ ನೀಗಿಕೊಳ್ಳುವನು. ಕರ್ಮ ಕ್ಷಯ ಹೊಂದಿದ ಆತ್ಮಜ್ಞಾನಿಗಳಿಗೆ ಪ್ರಿಯ ಅಪ್ರಿಯಗಳಾವುವು ಹಾನಿಯನ್ನು ಉಂಟು ಮಾಡಲಾರವು. ಕಾಮ ಕ್ರೋಧಾದಿಗಳಿಗೆ ವಶನಾದವನು ಲೋಕಕ್ಕೆ ನಿಂದಿತನಾಗುವನು. ಅವನಿಗೆ ಅವು ಹಲವು ನೀಚ ಜನ್ಮಗಳಿಗೂ ಕಾರಣವಾಗುವವು. ಲೋಕದಲ್ಲಿ ಸಂಸಾರಿಗಳು ಅದೆಷ್ಟೋ ಮಂದಿ ಹೆಂಡಿರು, ಮಕ್ಕಳು, ಧನ ಮೊದಲಾದವುಗಳನ್ನು ಕಳೆದುಕೊಂಡಾಗ ಬಹಳವಾಗಿ ದುಃಖಿಸುವುದನ್ನು, ಧೀಮಂತರು ದುಃಖಿಸದಿರುವುದನ್ನು ವಿಮರ್ಶಿಸಿ ನೋಡು. ಸದ್ಯೋ ಮೋಕ್ಷ, ಕ್ರಮ ಮೋಕ್ಷಗಳೆಂಬ ಗತಿಗಳೆರಡನ್ನೂ ತಿಳಿದವರು ವಿಷಯಗಳಿಂದ ಉಂಟಾದ ಶೋಕಕ್ಕೆ ಗುರಿಯಾಗಲಾರರು ಎಂದನು. ಇದು ನೂರ ತೊಂಬತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.